ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ ಇವತ್ತಿನ ಲಾಗು ಈ ಥರ ಇರುತ್ತೆ ನೋಡಿ. ಬೆಳಿಗ್ಗೆ ಎದ್ದು, ಇವತ್ತು ಸಂಡೇ ಇತ್ತು, ಬೆಳಿಗ್ಗೆ ವಾಕಿಂಗ್ ಹೋದೆ 6 ಗಂಟೆಗೆ. ಖಾಲಿ ಇತ್ತು ರೋಡೆಲ್ಲ. ಎಲ್ಲರೂ ಇವತ್ತು ಶನಿವಾರ ಭಾನುವಾರ ಮಾತ್ರ ಆದ್ರೂ ಯಾರೂ ಈಚೆ ಬರಲ್ಲ, ರೋಡ್ ತುಂಬ ಖಾಲಿ ಇರುತ್ತೆ. ಇವತ್ತಂತೂ ಯಾರೂ ಈಚೆ ಇಲ್ಲ ನೋಡಿ. ನಾನು ಒಂದು ಮುಕ್ಕಾಲು ಅರ್ಧ ಗಂಟೆ ವಾಕಿಂಗ್ ಮಾಡಿದೆ. ಬಿಸಿಲು ಬಂದಿದೆ ಇವಾಗ 6:45ಗೆ ಸೂರ್ಯ ಬರ್ತಿದ್ದಾನೆ ನೋಡಿ. ಎಲ್ಲ ವೀಡಿಯೋ ಮಾಡಿಕೊಂಡೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾಯಿದ್ರು, ವೀಡಿಯೋ ಮಾಡಿ ವಾಕಿ ವೀಡಿಯೋ ಮಾಡಿ ಅಂತ. ಹಾಗೇ ನೋಡ್ತಾ ಇರಿ. ನೋಡಿ, ರೋಡಲ್ಲಿ ಒಂದು ಕಸ ಕಡ್ಡಿ ಏನಾದರೂ ಇದೆಯಾ? ಒಂದು ವೆಹಿಕಲ್ ಸೌಂಡು, ಇನ್ನು ಒಂದು ನಾಯಿ ಕೂಗೋದು, ನರಿ ಕೂಗೋದು ಏನೂ ಇಲ್ಲ. ಸ್ವಲ್ಪ ಪಕ್ಷಿಗಳೆಲ್ಲ ಇದೆ, ಕಾಗೆಗಳು, ಇನ್ನೇನು ಬೇರೆ ಬೇರೆ ಹಕ್ಕಿಗಳೆಲ್ಲ ತುಂಬ ಇದೆ ನೋಡಿ. ಮನೆಯನ್ನು ಯಾವ ಥರ ಕಟ್ಟಿರ್ತಾರೆ. ನಾನು ಒಂದು ಮನೆ ಕಟ್ಟಿರುವಾಗ ಒಂದು ವೀಡಿಯೋ ಮಾಡೋಣ ಅಂತ ಇದ್ದೀನಿ. ಇದು ಎಲ್ಲರೂ ಹೊಸ ಲೇಔಟಿಗೆ ಹೋಗಬೇಕು, ಅಲ್ಲಿ ತೆಗಿಬೋದು. ಮನೆ ಕಟ್ಟುವಾಗ ಬರೀ ಮರದಿಂದನೇ ಕಟ್ತಾರೆ, ಆಮೇಲೆ ಎಲ್ಲ ಸಿಂಗಲ್ ಇಟ್ಟಿಗೆ ಹಾಕಿ ಕಟ್ತಾರೆ. ಎಷ್ಟು ಸ್ಟ್ರಾಂಗ್ ಇರುತ್ತೆ ನೋಡಿ. ಎಂತೆಂಥ ಮನೆಗಳು, ಕಣ್ಣಿಗೆ ತುಂಬ ಖುಷಿ ಆಗತ್ತೆ. ಇಲ್ಲಿ ಇದ್ದವರಿಗೆ ಇಂಡಿಯಾಕ್ಕೆ ಬಂದರೆ ಅವರಿಗೆ ಆ ವೆಹಿಕಲ್ ಸೌಂಡು, ಆ ಎಲ್ಲ ಟ್ರಾಫಿಕ್ ಜಾಮು ಅದೆಲ್ಲ ನೋಡಿ ತಲೆ ಕೆಟ್ಟು ಹೋಗುತ್ತೆ. ಇಲ್ಲಿ ಮಾತ್ರ ಶಾಂತವಾಗಿ ಇರ್ತಾರೆ. ನನ್ನ ನೆರಳು ಇಲ್ಲಿ ಬೀಳ್ತಾ ಇದೆ. ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಒಂದು ವ್ಲಾಗ್ ಮಾಡೋಣ ಅಂತ. ನಿಮಗಿಷ್ಟವಾದರೆ ನಾನು ವಿಡಿಯೋ ಮಾಡಿದ್ದಕ್ಕಾದರೂ ಒಂದು ಪ್ರಯೋಜನಕ್ಕೆ ಒಂದು ಕಮೆಂಟ್ಸ್ ಹಾಕಿ. ಕಾಗೆಗಳು ಹಾರ್ತಾ ಇದ್ದಾವೆ ನೋಡಿ, ಹಾರ್ತಾ ಇದ್ದಾವೆ. ಕಾಗೆ ಒಂದು ಏಳೆಂಟಿತ್ತಪ್ಪ ಇವತ್ತು ನಾನು ವಾಕಿಂಗ್ ಹೋಗುವಾಗ. ಮೊಲಗಳಂತೂ ವಿಪರೀತ ಇದೆ ನೋಡಿ. ನಾನು ಆ ಕಡೆ ಈ ಕಡೆ ರೌಂಡ್ ಹಾಕ್ತಾ ವೀಡಿಯೋ ಮಾಡಿದ್ದೆ. ನೀವು ಸಬ್ಸ್ಕ್ರೈಬು ಲೈಕು ಅಂತ ಮಾಡಿದರೆ ನನಗೆ ಗೊತ್ತಾಗಲ್ಲ. ಒಂದು ಕಮೆಂಟ್ಸ್ ಹಾಕಿದರೆ, ಹೋ ಇವರು ಮಾಡಿದ್ದಾರೆ ಕಮೆಂಟ್ಸು ಅಂತ ನನಗೆ ಮತ್ತೂ ಹುರುಪು ಬರುತ್ತೆ.
ಚೂರು ಮೆಣಸು ಅದಕ್ಕೆ.
ಎಲ್ಲರ ಸಪೋರ್ಟಿಂದ ನಾನು ಐಟಿಯಲ್ಲಿ ಇಷ್ಟು 2K ಆಗಿದೆ ಸಬ್ಸ್ಕ್ರೈಬು ನಿನ್ನೆಗೆ. ಹಾಗೆ ಮುಂದುವರಿಸಬೇಕು, 10K ಮಾಡಬೇಕು. ಎಲ್ಲ ಮುಗಿತಾ ಬಂತು. ನಾನು ಮನೆ ಹೊರಟೆ. ಹಾಗೆ ನನ್ನ ಮೊಮ್ಮಗ ಮತ್ತು ತಾತ ನೋಡಿ ವಾಕಿಂಗ್ ಹೊರಟರು ಬೆಳಿಗ್ಗೆ 7:30ಗೆ. ಈ ಥರದ್ರಲ್ಲಿ ತಾತ ಕರ್ಕೊಂಡು ಬರ್ತಾರೆ ಅವನ್ನ. ನೋಡಿ, ವಾಕಿಂಗ್ ಬಂದರೆ ಬಿಡೋದೇ ಇಲ್ಲ ಅವನು. ನೋಡಿ, ಇಲ್ಲಿದ್ದಾನೆ, ಇವನೇ ನನ್ನ ಮೊಮ್ಮಗ. ಬಂಧುಗಳೇ, ಅಕ್ಕ ತಂಗಿಯರೇ, ಎಲ್ಲರೂ ಒಂದು ಕಮೆಂಟ್ಸ್ ಹಾಕಿ. ನಾನು ವಿಡಿಯೋ ಮಾಡಿರೋದಕ್ಕಾದರೂ ಒಂದು ಮರ್ಯಾದೆ ಕೊಡಿ, ಒಂದು ಕಮೆಂಟ್ಸ್ ಹಾಕಿ. ಮತ್ತು ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ವಿಡಿಯೋ ಹಾಕ್ತೀನಿ, ಅದಕ್ಕಾಗಿ ಕಾಯ್ತಾ ಇರಿ. ಇಂಥ ಮನೆಗಳು, ಇಂಥ ಜಾಗಗಳು ಇಂಡಿಯಾದಲ್ಲಿ ಎಂದೂ ಸಿಗಲ್ಲ ನಿಮಗೆ ನೋಡಲಿಕ್ಕೆ. ಹಾಗಾಗಿ ನಿಮ್ಮ ಅಭಿಪ್ರಾಯ ಹೇಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ. ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಬಾಯ್.